ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಒಂದು ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ಹತ್ರ ಪ್ರೆಸೆಂಟ್ ಇರುವಂಥ ಬರ್ಡ್ಸ್ನ ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಆ್ಯಂಡ್ ಇದು ಈ ಬ್ಯಾಚಿನ birds. ಆ್ಯಕ್ಚುಲಿ ಈ ಬ್ಯಾಚಲ್ಲೂ ಕೂಡ ಎರಡು bird ಆಲ್ರೆಡಿ ಸೋಲ್ಡ್ ಔಟ್ ಆಗೋಯಿತು. ಸೊ ಇವಾಗ ಇನ್ನು ಮಿಕ್ಕಿರೋ birds ಎಲ್ಲನೂ ಇದೆ. ಸೊ ಅದನ್ನು ನಾನು ನಿಮಗೆ ಪರಿಚಯನ ಮಾಡಿಕೊಡ್ತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೀವು ನೋಡ್ತಾ ಇರೋದು ಬಂದು ಇದು ಯೆಲ್ಲೋ ಸೈಡ್ ಕನ್ಯೂರ್ ಅಂತೇಳಿ ಕಂಪ್ಲೀಟ್ tamedbird ಇದು. ನೋಡ್ಬೋದು ನೀವು, ಹಿಂಗೆ ಹಿಡ್ಕೊಂಡಿದ್ದೀನಿ. ಸೊ ಯಾವ ರೀತಿ ಅದು ನಿಮಗೆ ಕಾಣಿಸ್ತದೆ ಅಂತೇಳಿ. ಆರಾಮಾಗಿ ಒಳ್ಳೆ ಜೋಕಾಲಿ ಥರ ಮಕ್ಳ ಥರ ಮಲ್ಕೊಂಡಿರುತ್ತೆ ಕೈ ಮೇಲೆ ಅದು. ಸೊ ಆ್ಯಂಡ್ ಇದು ಕಚ್ಚೋದಿಲ್ಲ, ಏನೂ ಮಾಡೋದಿಲ್ಲ, ತುಂಬ ಟ್ರೈನ್ಡ್ ಆಗಿದೆ, ತುಂಬ ಟೇಮ್ ಆಗಿದೆ ಬರ್ಡು. ಈ ಬ್ಯಾಚಿನ ಇನ್ನೊಂದು ಬರ್ಡು. ಈ ಸಲ ಆ್ಯಕ್ಚುಲಿ ಮೂರು ಯೆಲ್ಲೋ ಸೈಡ್ ಕನ್ಯೂರ್ಗಳಿದೆ. ಎರಡು ಮೂರು ಯೆಲ್ಲೋ ಸೈಡ್ ಕನ್ಯೂರ್ ಬಂದು ರೆಡ್ ಫ್ಯಾಕ್ಟರ್ಸ್ ಅನ್ನೇ. ಈ ಬ್ಯಾಚಿನ ಇನ್ನೊಂದು bird ಇದು, ಇದು ಕೂಡ ರೆಡ್ ಫ್ಯಾಕ್ಟರ್ನೇ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಟೇಮ್ಡ್ ಆಗಿದೆ ಅಂತ ಹೇಳಿದ್ರೆ ತುಂಬ ಬ್ಯೂಟಿಫುಲ್ ಆಗಿರುವಂಥ ಕಲರು, ತುಂಬ ಚೆನ್ನಾಗಿ ಟೇಮ್ಡ್ ಆಗಿ ರೆಡಿ ಆಗಿದೆ ಈ ಬರ್ಡು. ಓಕೆನಾ? ಸೊ ನೆಕ್ಸ್ಟ್ ಬರ್ಡ್ನ ತೋರಿಸ್ತೀನಿ ಸ್ನೇಹಿತರೆ. ಈಗ ನೀವು ನೋಡ್ತಾ ಇರೋದು ಬಂದು ಮೂರನೇ ಯೆಲ್ಲೋ ಸೈಡ್ ಕನ್ಯೂರ್ bird ಇದು, ರೆಡ್ ಫ್ಯಾಕ್ಟ್ರಿನೇ ಇದನ್ನು ಕೂಡ. ಇದು ಏನಂತ ಹೇಳಿದ್ರೆ ಇದು ಇರೋದ್ರಲ್ಲಿ ಚಿಕ್ಕ ಬೇಬಿ bird ಇದು. ಓಕೆನಾ? ಸೊ ಆ ಮೂರು bird, ಎರಡು bird ಏನು ತೋರಿಸ್ದೆ ಅದರಲ್ಲಿ ಮೂರನೇದು ಇದು ಮರಿ. ಇದು ಆ್ಯಕ್ಚುಲಿ ಇನ್ನೂ ಮರಿ, ಇನ್ನೂ ಹ್ಯಾಂಡ್ ಫೀಡಿಂಗ್ ಸ್ಟೇಜಲ್ಲಿದೆ ಇದು. ಸೊ ಇವಾಗ ಫೀಡ್ ಮಾಡಿದ್ದೀನಿ, ಆದರೂ ಕೂಡ ಇನ್ನೂ ಫೀಡ್ ಕೇಳ್ತಾ ಇದೆ. ಎಸ್ಪೆಷಲಿ ಹ್ಯಾಂಡ್ ಫೀಡಿಂಗ್ birds ಅಂತ ಹೇಳಿದ್ರೆ ಯಾವ ರೀತಿ ಆಗುತ್ತೆ ಅಂದರೆ, ನೀವು ಎಷ್ಟೇ ಫೀಡ್ ಮಾಡಿದ್ರು ಕೂಡ ತಿರ್ಗಾ ಅದು ಫೀಡಿಂಗ್ ಬೇಕು ಬೇಕು ಅಂತ ಕೇಳ್ತಾ ಇರುತ್ತೆ. ಹಾಗಂತ ಮಾತ್ರಕ್ಕೆ ಕೂಡ ನೀವು ಅದಕ್ಕೆ ಓವರ್ ಫೀಡಿಂಗ್ ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಓವರ್ ಫೀಡಿಂಗ್ನ ಮಾಡಬೇಡಿ. ಓಕೆನಾ? ಸೊ ನಾರ್ಮಲ್ ಆಗಿ ಫೋರ್ ಟೈಮ್ಸ್ ಫೀಡ್ ಮಾಡ್ತಾರೆ, ತ್ರೀ ಟೈಮ್ಸ್ ಫೀಡ್ ಮಾಡ್ತಾರೆ, ನೀವು ಯಾವ ರೀತಿ ಡಿವೈಡ್ ಮಾಡ್ಕೊಂಡಿದ್ದೀರಾ ಅದೇ ರೀತಿ ನೀವು ಫೀಡ್ನ ಮಾಡ್ಕೋಬೋದು. ಓಕೆ, ಇದು ಬಂದು ಮೂರನೇ ಬರ್ಡು ನೀವು ನೋಡ್ತಾ ಇರೋದು. ಸೊ ನೆಕ್ಸ್ಟ್ bird ತೋರಿಸ್ತೀನಿ. ಈಗ ನೀವು ನೋಡ್ತಾ ಇದ್ದೀರಾ ಇನ್ನೊಂದು cocktail ಬರ್ಡು, ಆಲ್ಬಿನೋ ಅಂದರೆ ಪ್ಯೂರ್ ವೈಟ್ bird ಇದು. ಕಂಪ್ಲೀಟ್ ಸೆಲ್ಫ್ ಫೀಡಿಂಗ್ ಆಗಿದೆ, I mean complete hand feeding ಆಗಿ ಸೆಲ್ಫ್ ಫೀಡಿಂಗಿಗೆ ಬಂದಿದೆ. ಸೊ ತುಂಬ ಬ್ಯೂಟಿಫುಲ್ ಆಗಿರುವಂಥ ಬರ್ಡು. ನಮ್ಮ ಹತ್ರ ಯಾವುದೇ bird ಬರಲಿ ಏನೇ ಆಗಲಿ ಅದು ಹಂಡ್ರೆಡ್ ಪರ್ಸೆಂಟ್ ಹ್ಯಾಂಡ್ ಟೇಮ್ಡ್ ಆಗುತ್ತೆ. ಹ್ಯಾಂಡ್ ಟೇಮ್ಡ್ ಅಂತಂದರೆ ಯಾವ ಯಾವುದೇ ರೀತಿ ಬರ್ಡು ಕಚ್ಚೋದಿಲ್ಲ, ನಿಮ್ಮ ಜೊತೆನೇ ಆರಾಮಾಗಿ ಇರುತ್ತೆ. ಓಕೆ, ಯಾವುದೇ ರೀತಿ ಗಾಬರಿ ಆಗೋದಿಲ್ಲ birds, ತುಂಬ ಚೆನ್ನಾಗಿ ಆರಾಮಾಗಿ ಇರುತ್ತೆ. ಓಕೆನಾ? ಸೊ ನೋಡ್ಕೋಬೋದು ನೀವು, ಕ್ಯೂಟಾಗಿರುವಂಥ ಒಂದು cockatiel bird. Okay, pure albino bird ಅಂತ ಹೇಳ್ಬೋದು ಇದನ್ನು. ಹ್ಞೂ ಸೊ ನೆಕ್ಸ್ಟ್ ಬರ್ಡ್ನ ತೋರಿಸ್ತೀನಿ. ನೆಕ್ಸ್ಟ್ bird ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ, ತೋರಿಸ್ತೀನಿ. ಸೊ ಈ bird ಬಂದು ಕಂಪ್ಲೀಟ್ ನಿಮಗೆ ನೋಡೋದಕ್ಕಾಗಲಿ ಇದು ಮೆಚುರಿಟಿ ಆದಮೇಲಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಅಷ್ಟು ಕ್ಯೂಟಾಗಿರುತ್ತೆ, ತುಂಬ ಹ್ಯಾಂಡ್ಸಮ್ ಆಗಿರುತ್ತೆ bird ಇದು. ನೋಡ್ತಾ ಇರ್ಬೋದು ನೋಡಿ, ಸೂಪರ್ ಆಗಿರೋ ಕಲರು, ಸಖತ್ತಾಗಿದೆ. ನನ್ನ ಹತ್ರ ಈ ಥರ birds ತುಂಬ ರೇರ್ ಬರೋದು. ಸೊ ಈ ಥರ ಬಂದಾಗ ಯೂಶ್ವಲಿ ನಾವೇ ಇಟ್ಕೊತೀವಿ, ಇಲ್ಲ ಕಸ್ಟಮರ್ ಕೇಳಿದ್ರೆ ಕಸ್ಟಮರ್ಗೂ ಕೂಡ ಕೊಡ್ತೀವಿ. ತುಂಬ ಹ್ಯಾಂಡ್ಸಮ್ ಆಗಿರೋ bird ಇದು.
ನೋಡಿ ಕ್ರೌನ್ ನೋಡಿ, ಕ್ರೌನ್ ನೋಡಿ ಹೆಂಗಿದೆ ನೋಡಿ ಕ್ರೌನು. ಸೊ ಒಂಥರ ಕಿಂಗ್ ಆಫ್ ಕಾಕ್ಟೈಲ್ಸ್ ಅಂತಾರಲ್ಲ, ಸೊ ಆ ರೀತಿ ಇದೆಲ್ಲ birds ನೋಡಿ ಸಖತ್ತಾಗಿದೆ, ನಿಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ, ಓಕೆನಾ? ಸೊ ಈ ರೀತಿಯಾಗಿ birds ನಮ್ಮ ಹತ್ರ ಈಗ ಅವೈಲೇಬಲ್ ಇದೆ. ಹಾಂ, ಸೊ ಮೂರು ಯೆಲ್ಲೋ ಸೈಡ್ ಕನ್ಯೂರು, ಮೂರು ಕಾಕ್ಟೈಲ್ಸು, ಅದರಲ್ಲಿ ಎರಡು ಆಲ್ಬಿನೋ, ಒಂದು ಬಂದು ಇದು ರೇರ್ ಕಲರು, ಓಕೆನಾ? ಪೈಡ್ ಅಂತ ಕರಿತೀವಿ. ಇದು ನಮ್ಮ ಹತ್ರ ಅವೈಲೇಬಲ್ ಇದೆ. ಸೊ ಆ್ಯಕ್ಚುಲಿ ನಾಳೆಗೆ ಇನ್ನೂ ಎರಡು ಪೀಸ್ನ ನಾವು ಬೇರೆ ಕಸ್ಟಮರ್ಸ್ ಕೇಳಿದ್ದಾರೆ. ಆ್ಯಂಡ್ ಇದ್ರ ಜೊತೆ ಇನ್ನೂ ಎರಡು ಪೀಸ್ ಇತ್ತು, ಅದು ಕೂಡ ನಾವು ಕೊಟ್ಬಿಟ್ಟಿದ್ದೀವಿ ಆಲ್ರೆಡಿ, ಅದು ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ. ಸೊ ಈಗ ನನ್ನ ಹತ್ರ ಇದು ಪ್ರೆಸೆಂಟ್ ಇರುವಂಥ ಸ್ಟಾಕ್ಸು, ಓಕೆನಾ? ನೀವು ಯೂಶಲಿ ಬರ್ಡ್ಸನ್ನು ತೊಗೊಬೇಕಾದ್ರೆ, ಅಂದರೆ ಈಗ ನಮ್ಮ ಹತ್ರ ಆಗಲಿ ಬೇರೆಯವ್ರ ಹತ್ರ ಆಗಲಿ ಯಾವುದೇ ಬರ್ಡ್ಸ್ನ ನೀವು ತೊಗೊಳ್ಬೇಕಾದ್ರೆ ನೀವು ನೋಡಬೇಕಾಗಿರೋದು ತುಂಬ ಸಿಂಪಲ್, ಓಕೆನಾ? Bird ಹಿಡ್ಕೊಂಡಾಗ ಇಲ್ಲ bird ನಿಮ್ಮ ಮೇಲೆ ಕೂತಿದ್ದಾಗ ಯಾವುದೇ ರೀತಿಯಾಗಿ ಗಾಬರಿ ಆಗಬಾರ್ದು, ಹಾರೋಗ್ಬಾರ್ದು, ಈ ರೀತಿಯಾಗಿ ಇರಬೇಕಾಗತ್ತೆ. ಆಮೇಲೆ bird ಎಷ್ಟು ಆ್ಯಕ್ಟಿವ್ ಆಗಿದೆ ಅನ್ನೋದನ್ನು ನೀವು ನೀವು ನೋಡಿದ್ರೆ ಗೊತ್ತಾಗುತ್ತೆ, ಅದನ್ನು ನೀವು ಅಂದಾಜು ಮಾಡ್ಬೋದು. ಅದಾದಮೇಲೆ ಫುಡ್ಡು ಅದು ಸೆಲ್ಫ್ ಫೀಡಿಂಗ್ ತೊಗೊಂಡಿದ್ಯಾ ಅನ್ನೋದನ್ನು ನೀವು ನಿಮ್ಮ ಬ್ರೀಡರ್ ಹತ್ರ ಆಗಲಿ, ಅಂದರೆ ನಿಮ್ಗೆ ಯಾರು ಬರ್ಡ್ನ ಕೊಡ್ತಾ ಇದ್ದಾರೆ ಅವರು ಇಲ್ಲ ಪೆಟ್ ಶಾಪಲ್ಲಿ ಅದನ್ನು ನೀವು ಕಂಪಲ್ಸರಿ ಆಗಿ ಕನ್ಫರ್ಮ್ನ ಮಾಡ್ಕೊಬೇಕಾಗತ್ತೆ, ಸರಿನಾ? ಆ್ಯಂಡ್ ಇನ್ನೊಂದು, ನೀವು ಮನೆಗೆ ಎತ್ಕೊಂಡು ಹೋದ ತಕ್ಷಣ ಕೆಲವೊಂದ್ಸಲಿ birds ಊಟ ಮಾಡೋದಿಲ್ಲ, ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಏನಕ್ಕೆ ಅದು ಟೈಮ್ ತೊಗೊಳುತ್ತೆ ಅಂದರೆ ಎನ್ವಿರಾನ್ಮೆಂಟಿಗೆ ಅದು ಅಡ್ಜಸ್ಟ್ ಆಗಬೇಕು. ಅಂದರೆ ಈಗ ಒಂದು ಎನ್ವಿರಾನ್ಮೆಂಟ್ನಲ್ಲಿ ಅದು ಚಿಕ್ಕ ವಯಸ್ಸಿಂದನೂ ಹ್ಯಾಂಡ್ ಫೀಡಿಂಗಲ್ಲಿ ಬೆಳೆದು ದೊಡ್ಡದಾಗಿರುತ್ತೆ. ಈ ಎನ್ವಿರಾನ್ಮೆಂಟ್ ಬಂದು ಕಂಪ್ಲೀಟ್ ಆಗಿ ಅದಕ್ಕೆ ಅಡ್ಜಸ್ಟ್ ಆಗಿರುತ್ತೆ. ಸಡನ್ ಆಗಿ ಅದು ಎನ್ವಿರಾನ್ಮೆಂಟ್ ಚೇಂಜ್ ಆದಾಗ ಒಂದೆರಡು ದಿನ ಟೈಮ್ ತೊಗೊಳುತ್ತೆ ಅಡ್ಜಸ್ಟ್ ಆಗೋದಕ್ಕೆ ಅಷ್ಟೇ. ಅದಾದಮೇಲೆ ಕಂಪ್ಲೀಟಾಗಿ ಅಡ್ಜಸ್ಟ್ ಆದಮೇಲೆ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಓಕೆ, ಎರಡು ವರ್ಷದ ಹಿಂದೆ ಒಬ್ರಿಗೆ ಒಂದು cocktail ನ ಕೊಟ್ಟಿದ್ದೆ ನಾನು, ಶಾರ್ಟ್ಸಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಅಂದರೆ two point five years old cocktail ಅಂತ ಹೇಳಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದು ನೋಡ್ಬೋದು ನೀವು ಮೆಚುರಿಟಿ ಲೆವೆಲ್ ಹೆಂಗಿದೆ ಅಂತಂದರೆ ಅದು ಅದರ ಓನರ್ಸ್ ಯಾರು ಅಂತ ಗುರುತಿಡಿಯುತ್ತೆ, ಅವ್ರಿಗೆ ತುಂಬ ಹತ್ ಹತ್ತಿರವಾಗಿ ಹಚ್ಕೊಳ್ಳುತ್ತೆ. ಆಮೇಲೆ ಬೇರೆ ಯಾರಾದರೂ ಅದನ್ನ ಎತ್ಕೊಳ್ಳೋಕೆ ಬಂದರೆ, ಈ ಒಂದು ಅದು ಟೇಮ್ಡ್ cocktail ಆಗಿದ್ರು ಕೂಡ ಬೇರೆ ಯಾರಾದರೂ ಅದನ್ನ ಎತ್ಕೊಳ್ಳೋಕೆ ಬಂದಾಗ ಅದು ಸ್ವಲ್ಪ ಕಚ್ಚುತ್ತೆ, ಅಂದರೆ ಡಿಫೆಂಡ್ ಮಾಡ್ಕೊಡುತ್ತೆ. ಏನಕ್ಕೆ ಅಂತಂದರೆ ಅದು ಆಲ್ರೆಡಿ ಅದರ ಓನರ್ ಐಡೆಂಟಿಫೈ ಮಾಡಿಕೊಂಡು ಅದು ಫಿಕ್ಸ್ ಆಗ್ಬಿಟ್ಟಿರುತ್ತೆ, ಓಕೆನಾ? ಅವ್ರದ್ದು ಕೂಡ ನಾನು ಕಂಪ್ಲೀಟ್ ಆಗಿ ಒಂದು ವಿಡಿಯೋನ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಅವರೆಲ್ಲ ಸ್ವಲ್ಪ ಫ್ರೀ ಆದಮೇಲೆ ನಾನು ವಿಡಿಯೋನ ಮಾಡ್ತೀನಿ, ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ತೀನಿ. ಈ ವಿಡಿಯೋನೂ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಆ್ಯಂಡ್ ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಸೊ ನನ್ನ ವಿಡಿಯೋನ ಪ್ರತಿಯೊಂದು ಅಪ್ಡೇಟ್ಸು ಕೂಡ ನಿಮಗೆ ಸಿಗ್ತಾ ಇರುತ್ತೆ. ಸೊ ಹಾಗಾಗಿ ನೀವು ಪ್ರತಿದಿನ ನನ್ನ ವಿಡಿಯೋನ ನೋಡಿ ಎಂಜಾಯ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ನಾನು ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, thank you.